ರೇಣುಕಾಸ್ವಾಮಿ ಕೊಲೆ ವಿಚಾರವಾಗಿ ರೇಣುಕಾ ಪತ್ನಿ ಮೊದಲ ಪ್ರತಿಕ್ರಿಯೆ. ಮದುವೆಯಾಗಿ ಒಂದು ವರ್ಷ ಆಗಿದೆ, ನಾನು ಈಗ ಗರ್ಭಿಣಿ ಕೂಡ, ನನಗೆ ನ್ಯಾಯ ಕೊಡಿಸಿ ಎಂದು ರೇಣುಕಾ ಪತ್ನಿ ಸಹನಾ ಕಣ್ಣೀರು. ಜೀವ ತೆಗೆಯೋ ಕೆಲಸ ಯಾಕೆ ಮಾಡಿದ್ರು? ನನ್ನ ಪತಿಯ ತಪ್ಪಿದ್ರೆ ವಾರ್ನಿಂಗ್ ಮಾಡಬಹುದಿತ್ತು, ಬೈದು ಬುದ್ಧಿ ಕಲ್ಸಿದ್ರೆ ಸಾಕಾಗಿತ್ತು. ಆದ್ರೆ ಇವರು ಜೀವಾನೇ ತೆಗೆದಿದ್ದಾರೆ. ಸ್ಟಾರ್ ಆಗಿರ್ಲಿ ಯಾರೇ ಆಗಿರ್ಲಿ, ನನಗೆ ನನ್ನ ಮಗುವಿಗೆ ನ್ಯಾಯ ಬೇಕು ಅಷ್ಟೇ, ನ್ಯಾಯ ಕೊಡಿಸಿ ಎಂದು ರೇಣುಕಾ ಪತ್ನಿ ಸಹನಾ ರಾಜ್ಯದ ಜನತೆ ಹತ್ತಿರ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ನಮ್ಮ ಮನೆಯವ್ರಿಗೆ ಹಿಂಗ ಆಗೇತ ನ್ಯಾಯ ಕೊಡ್ಸ್ರಿ. ನಮ್ಮ ಮನೆಯವ್ರಿಗೆ ಹಿಂಗ ಆಗೇತ ನ್ಯಾಯ ಕೊಡ್ಸ್ರಿ. ನಾನು ಪ್ರೆಗ್ನೆಂಟ್ ಅತ್ತೆ ಆಗೇತಿ, ನ್ಯಾಯ ಕೊಡಿಸ್ರಿ. ನನ್ ನಾನು ಪ್ರೆಗ್ನೆಂಟ್ ಇದೆ, ಹಿಂಗೆ ಮಾಡು ಆಗ್ಬಾರ್ದಿತ್ತು.
ಸರ್, ತಂಗಿ ಒಂದು ವರ್ಷ ಆಯ್ತು.
ಒಂದು ವರ್ಷ ಆಗೈತಿ ಮದ್ವೆ ಆಗಿ.
darshan ಅವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ಏನ್ ಹೇಳ್ತೀರಿ madam?
ಇಲ್ಲ ಇಲ್ಲ ಸರ್, sir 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 ದಯಮಾಡಿ ಅವ್ರು ಮಾತಾಡುವಂಥ ಸ್ಥಿತಿಯಲ್ಲಿಲ್ಲ.
ಆಯ್ತಾಯ್ತು.
ತಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ಅವ್ರು ಕಳ್ಕೊಂಡ್ಬಿಟ್ಟು ಅವ್ರ ಮನಸ್ಸಲ್ಲಿರ್ತಕ್ಕಂಥ ಮನದಾಳವನ್ನು ಹೇಳ್ತಿದ್ದಾರೆ.
ಸರಿ ಸರಿ ಸರಿ.
ಅಷ್ಟಕ್ಕೆ ಇದನ್ನ ಮಾಡಿ ಮುಂದೆ ಇದನ್ನ ಮಾಡ್ತೀವಿ, ದಯಮಾಡಿ. Thank you sir.
ಆಯ್ತು ಆಯ್ತು ಸರ್, ಆಯ್ತು ಆಯ್ತು ಸರ್. ಹೇಳಿ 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 ಮೇಡಮ್, ಹೇಳ್ರಿ ಮೇಡಮ್, ಹೇಳ್ರಿ ಹೇಳಿ
ಹೇಳಿದ್ರಲ್ಲ.
ನ್ಯಾಯ ಒಂದು ಕೊಡಿಸ್ರಿ. ಮದ್ವೆಯಾಗ ಒಂದು ವರ್ಷ ಆಗೈತಿ, ನನಗೆ ಹಿಂಗೆ ಆಗ್ಬಾರ್ದು. ನನ್ನ ಗಂಡ
ಹೋಗ್ಬೇಕಾದ್ರೆ ಏನಾರು ಹೇಳೋಗಿದ್ರಮ್ಮ ನಿಮ್ಗೆ ಎಲ್ಲಿ ಹೋಗ್ತೇನೆ ಅಂತ ಏನಾರು?
ತಾಯಿ ಬೇರೆ ಆಗ್ತದೆ, ನಿಂಗಾದ್ರೆ ಹೆಂಗ್ ಮಾಡೋಣ ಹೇಳ್ರಿ.
ಇರ್ಲಿ.
ಅಲ್ಲ, ಅವತ್ತು ಹೋಗ್ಬೇಕಾದ್ರೆ ಏನಾರು ಹೇಳಿದ್ರಮ್ಮ ಏನಾದ್ರು ಎಲ್ಲಿ ಹೋಗ್ತೇನೆ ಅಂತ?
ಏನೇ ಹೇಳಿ, ಹಿಂಗೆ ಯಾರಿಗೂ ಆಗ್ಬಾರ್ದು.
ಕೊನೆದಾಗಿ ಯಾವಾಗ ಫೋನ್ ಮಾಡಿದ್ರಮ್ಮ?
ಮಧ್ಯಾಹ್ನ ಮಾಡಿದ್ರು ರೀ, ಆಮೇಲೆ ನಮ್ಮ ಅತ್ತಿಗೆ ತಿಳಿಸಿದ್ರು
Okay, okay, thank you sir.
ಏನು ಏನು ಹೇಳಿದ್ರಮ್ಮ ತಾಯಿಗೆ ಏನು ಹೇಳಿದ್ರು?
Darshan Darshan ಒಂದ್ ನಿಮಿಷ
ಊಟಕ್ಕೆ ಬರ್ತಾನಂತ.
ಅಲ್ಲ, ಬೆಂಗಳೂರು ಹೋಗ್ತೇನೆ ಅಂತ ಏನಾದ್ರು ಫೋನ್ ಮಾಡಿದ್ರಮ್ಮ?
ಏನು ಹೇಳಿಲ್ರಿ, ಆ ಮಾಹಿತಿ ಏನು ಗೊತ್ತಿಲ್ಲ.
madam.
ಫೋನಲ್ಲಿ ಏನಾದ್ರು ಬ್ಯುಸಿ ಇರ್ತಿದ್ರಮ್ಮ? ಏನೋ ಬ್ಯುಸಿ ಇರ್ತಿದ್ರು?
Okay, thank you, thank you sir.
Sir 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 ಒಂದ್ ನಿಮಿಷ sir. Madam, film star Darshan ಅವರು ಮರ್ಡರ್ ಮಾಡಿಸಿದ್ದಾರೆ ಅನ್ನೋ ಮಾಹಿತಿ ಇದೆ, ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಏನು ಹೇಳ್ತೀರಾ ಮೇಡಮ್?
ಗೊತ್ತಿಲ್ರಿ.
ಅವರು ಅಭಿಮಾನಿ ಆಗಿದ್ರ ಅಥವಾ ಹೆಂಗೆ?
ಅಭಿಮಾನಿ ಏನ್ ಆಗಿದ್ದಿಲ್ರಿ.
ಅವರು ಏನೋ ಸಿನಿಮಾ ರಿಲೀಸ್ ಆಗ್ತದೆ.
ಇಲ್ಲಿ ಇವನ್ ಮುಂದೆ ಹೋಗಾಕತ್ತಾನ ಇವನು ಜೂಮ್ ಹಾಕ ಮುಂದೆ ಯಾಕೆ ಹೋಗಿ.
ಈ darshan ಮೇಲೆ ಆರೋಪ ಬಂದಿದೆ ಮೇಡಮ್, ಏನಂತೀರಾ ಅಂತ ಹೇಳಿ ಏನದು?
ಜನ ಇದಾರ ನನಗೆ.
ಅಲ್ಲ, ಅವ್ರು ಸ್ಟಾರ್ ಇದ್ದಾರೆ, ಹಂಗಾಗಿ ಅದಕ್ಕೆ
ನ್ಯಾಯ ಬೇಕ್ರಿ ನನಗೆ ಅಷ್ಟೆ.
ಸ್ಟಾರ್ ಆಗ್ಲಿ ಯಾರಾಗ್ಲಿ ಅಂತೀರಾ?
ಯಾರಾದರೂ ತಪ್ಪಿತಸ್ಥರಿಗೆ ನ್ಯಾಯ ಅಂತ.
ಯಾರ್ದ್ರ ಆಗ್ಲಿ ನ್ಯಾಯ. ನನ್ ಜೀವ ಇರ ನನ್ ಗಂಡ ಅಲ್ರಿ, ನನ್ ಪಾಪು ಪ್ರೆಗ್ನೆಂಟ್ ಇದೆ, ನನ್ ಜೀವ ನೋಡ್ಕೋಬೇಕ್ರಿ. ಮುಂದ್ ಜೀವನ ಹೆಂಗ್ ಮಾಡೋದಲ್ರಿ? ಬೇರೆಯವ್ರು ಬರ್ತಾರ, ಹಿಂಗ್ ಮಗು ಬೇರೆ ಐತಿ.
ಎಲ್ಲಿಗೆ ಇಳ್ಸೋಣ ಹೇಳಲ್ಲ,
ಆಯ್ತು.
ಜೀವ ಯಾಕೆ ತೊಂದ್ರೆಗ್ ಮಾಡ್ಬೇಕಿತ್ತು? ವಾರ್ನಿಂಗ್ ಮಾಡ್ಬಿಟ್ಟಿದ್ರೆ ಆಕಿತ್ತು ಅಷ್ಟೇ.
ಅಲ್ಲಿ ಕೆಳಗಡೆ ಕ್ಯಾಮ್ರಾ ಇದಾವೆ.
ತಿಳಿಸಿ ಹೇಳ್ಬೋದಿತ್ತು ಅಂತೇಳಿ.
Mendu News Network, ಸತ್ಯದ ಕನ್ನಡಿ.